ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ. ಇವತ್ತಿನ ತರಗತಿಯಲ್ಲಿ ಭೂಗೋಳಶಾಸ್ತ್ರದಲ್ಲಿ ಕೇಳಿರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪಿದ್ದಲ್ಲಿ ಕ್ಷಮಿಸ್ರಿ ಅಂತ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ 1, ಭಾರತದ ಗಿರಿಧಾಮಗಳ ರಾಣಿ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತ ಕೇಳಿದಾರ. ಇದಕ್ಕೆ ಆಪ್ಷನ್ ನೋಡ್ತಾ ಹೋಗೋಣ. Option A Ooty, option B Shimla, option C Darjeeling, option D Kemmangundi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಮ್ಲಾ. ಇದ್ರ ಬಗ್ಗೆ ಇನ್ನಿಷ್ಟು ನೋಡಬೇಕಾದ್ರೆ ಭಾರತದ ಗಿರಿಧಾಮಗಳ ರಾಣಿ ಎಂದು ಸಿಮ್ಲಾನ ಕರೀತಾರೆ, ಆಗಲೇ ನೋಡಿದ್ದೀವಿ. ತದನಂತರ ಉತ್ತರ ಭಾರತದ ಗಿರಿಧಾಮಗಳ ರಾಣಿ ಎಂದು ಚಕ್ರತಾವನ್ನು ಕರೀಲಾಗ್ತದೆ. ಇದು ಉತ್ತರಾಖಂಡದಲ್ಲಿ ಕಂಡುಬರತಕ್ಕಂಥ ನಗರ, ಒಂದು ಉದ್ಯಾನವನ. ಅದೇ ರೀತಿ ದಕ್ಷಿಣ ಭಾರತದ ಗಿರಿಧಾಮಗಳ ರಾಣಿ ಎಂದು ಯಾವುದನ್ನು ಕರೀತಾರಪ್ಪ ಅಂದ್ರೆ ಊಟಿಯನ್ನು ಕರೀಲಾಗ್ತದೆ. ಇದು ತಮಿಳುನಾಡಲ್ಲಿ ಐತಿ. ಅದೇ ರೀತಿ ಪಶ್ಚಿಮ ಭಾರತದ ಗಿರಿಧಾಮಗಳ ರಾಣಿ ಎಂದು ಮೌಂಟ್ ಅಬುವನ್ನು ಕರೀಲಾಗ್ತದೆ. ಇದು ರಾಜಸ್ಥಾನದಲ್ಲಿ ಕಂಡುಬರತಕ್ಕಂಥ ಪ್ರಮುಖ ಗಿರಿಧಾಮ. ಪೂರ್ವ ಭಾರತದ ಗಿರಿಧಾಮಗಳ ರಾಣಿ ಎಂದು ಡಾರ್ಜಿಲಿಂಗನ್ನು ಕರಿತಾ ಹೋಗ್ತೀವಿ. ಇದು ಪಶ್ಚಿಮ ಬಂಗಾಳದಲ್ಲಿ ಐತಿ. ಅದೇ ರೀತಿ ಮಧ್ಯ ಭಾರತದ ಗಿರಿಧಾಮಗಳ ರಾಣಿ ಎಂದು ಪಚ್ಮರಿನ ಕರಿತೀವಿ. ಇದು ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಅದೇ ರೀತಿ ನಮ್ಮ ಕರ್ನಾಟಕದ ಗಿರಿಧಾಮಗಳ ರಾಣಿ ಎಂದು ಕೆಮ್ಮನಗುಂಡಿಯನ್ನು ಕರಿತೀವಿ. ಚಿಕ್ಕಮಗಳೂರಿನಲ್ಲಿ ಕಂಡು ಬರತಕ್ಕಂಥ ಕೆಮ್ಮನಗುಂಡಿಯನ್ನು ನಾವು ಕರ್ನಾಟಕದ ಗಿರಿಧಾಮಗಳ ರಾಣಿ ಎಂದು ಕರೀಲಾಗ್ತದೆ ಅಂತ ನೋಡ್ತಾ ಹೋಗ್ತೀವಿ. ಹಾಗಾದರೆ ಕ್ವಶನ್ ನಂಬರ್ 2, ಭಾರತದ ಥಾರ್ ಮರುಭೂಮಿಯನ್ನು ಪಾಕಿಸ್ತಾನದಲ್ಲಿ ಏನೆಂದು ಕರೆಯುವರು ಅಂತ ಕೇಳಿದಾರ. ಇದಕ್ಕೆ ಆಪ್ಷನ್ ನೋಡ್ತಾ ಹೋಗೋಣ. Cholistan, option B Gobi, option C Sahara, option D Balochistan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚೌಲಿಸ್ತಾನ್. ಭಾರತದಲ್ಲಿ ಇರ್ತಕ್ಕಂಥ ಥಾರ್ ಮರುಭೂಮಿಯನ್ನು ಪಾಕಿಸ್ತಾನದಲ್ಲಿ ಚೌಲಿಸ್ತಾನ್ ಅಂತ ಕರೀತಾರೆ. ಪಾಕಿಸ್ತಾನದಲ್ಲಿ ಚೌಲಿಸ್ತಾನ್ ಅಂತ ಕರೀಲಾಗ್ತದೆ. ಕ್ವಶನ್ ನಂಬರ್ 3, ಮಜೂಲಿ ನದಿ ದ್ವೀಪವು ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ನೋಡ್ತಾ ಹೋಗೋಣ. Option A Godavari, option B Kaveri, option C Brahmaputra, option D Ganga ನದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ. ಈ ಬ್ರಹ್ಮಪುತ್ರ ನದಿಗೆ ಮಜುಲಿ ನದಿ ದ್ವೀಪ ನಾವು ನೋಡ್ತಾ ಹೋಗ್ತೀವಿ. ಬ್ರಹ್ಮಪುತ್ರ ನದಿಯು ಅಸ್ಸಾಮಿನಲ್ಲಿ, ಎಲ್ಲಿ? ಅಸ್ಸಾಮಿನಲ್ಲಿ ಮಜುಲಿ ನದಿ ದ್ವೀಪವನ್ನು ನಿರ್ಮಿಸಿದೆ ಅಂತ ನೋಡ್ತಾ ಹೋಗ್ತೀವಿ. ಇದು ಜಗತ್ತಿನಲ್ಲೇ ಅತಿ ದೊಡ್ಡ ನದಿ ದ್ವೀಪವಾಗಿದೆ ನೋಡ್ರಿ. ಈ ದ್ವೀಪವನ್ನು ಸ್ಥಳೀಯರು ಶಂಕರದೇವ ಎಂಬ ಹೆಸರಿನಿಂದ ಕರೀತಾರಂತ ನೋಡ್ತಾ ಹೋಗ್ತೀವಿ. ಈ ದ್ವೀಪವನ್ನು 2016ರಲ್ಲಿ ಜಿಲ್ಲೆಯಾಗಿ ಘೋಷಿಸಲಾಯಿತು ಅಂತ ನೋಡ್ತಾ ಹೋಗ್ತೀವಿ.
ಹಾಗಾದರೆ ಕ್ವಶನ್ ನಂಬರ್ 4, ಕೆಳಗಿನವುಗಳಲ್ಲಿ ಯಾವುದು ಗಂಗಾ ನದಿಯ ಬಲದಂಡೆಯ ಉಪನದಿಯಲ್ಲ ಅಂತ ಕೇಳಿದ್ದಾರೆ. ಯಾವುದು ಬಲದಂಡೆಯ ಉಪನದಿಯಲ್ಲ ಅಂತ ಕೇಳ ಹೋಗಿದ್ದಾರೆ. ಇದಕ್ಕೆ ಆಪ್ಷನ್ ನೋಡ್ತಾ ಹೋಗೋಣ. ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಘಾಘರಾ ನದಿ, ಆಪ್ಷನ್ ಸಿ ಸೋನ ನದಿ, ಆಪ್ಷನ್ ಡಿ ದಾಮೋದರ ನದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಘಾಘರ್ ನದಿ. ಇಲ್ಲಿ ಬರ್ತಕ್ಕಂಥ ಯಮುನಾ, ಸೋನಾ, ದಾಮೋದರ ಇವು ಗಂಗಾ ನದಿಯ ಬಲದಂಡೆಯ ಉಪನದಿಗಳು. ಇಲ್ಲಿ ನೋಡೋದಾದರೆ ಬಲದಂಡೆಯ ಉಪನದಿಗಳು ಯಾವಪ್ಪ ಅಂದ್ರೆ ಯಮುನಾ, ಸೋನಾ, ದಾಮೋದರ, ಕೇನ್ ಅಂತ ಬರ್ತಾವ. ಅದೇ ರೀತಿ ಎಡದಂಡೆಯ ಉಪನದಿಗಳು ಯಾವ ಅಂದ್ರೆ ರಾಮಗಂಗಾ, ಗೋಮತಿ, ಘಾಘರ, ಗಂಡಕಿ, ಮಹಾನಂದ. ಹಾಗಾದರೆ ಕ್ವಶನ್ ನಂಬರ್ 5, ಪನಾಮಾ ಕಾಲುವೆಯಿಂದ ಕೆಳಗಿನ ಯಾವ ಖಂಡಗಳು ಬೇರ್ಪಡುತ್ತವೆ ಅಂತ ಕೇಳಿದಾರೆ. ಪನಾಮಾ ಕಾಲುವೆಯಿಂದ ಕೆಳಗಿನ ಯಾವ ಖಂಡಗಳು ಬೇರ್ಪಡುತ್ತವೆ ಅಂತ ಕೇಳಿದಾರೆ. ಇಲ್ಲಿ ನೋಡ್ತಾ ಹೋಗೋಣ. ಇದಕ್ಕೆ ಸರಿಯಾದ ಆನ್ಸರ್ ಯಾವುದಪ್ಪ ಅಂದ್ರೆ option C is right answer. ಉತ್ತರ ಅಮೇರಿಕಾ ಮತ್ತು ದಕ್ಷಿಣ ಅಮೇರಿಕಾವನ್ನು ಬೇರ್ಪಡಿಸುವ ಕಾಲುವೆಯೇ ಪನಾಮಾ ಕಾಲುವೆ. ಕ್ವಶನ್ ನಂಬರ್ 6, ಪ್ರಾಜೆಕ್ಟ್ ಎಲಿಫೆಂಟ್ ಯಾವ ವರ್ಷದಲ್ಲಿ ಜಾರಿಗೆ ಬಂತು ಅಂತ ಕೇಳಿದಾರೆ. ಯಾವ್ದು ರೀ ಪ್ರಾಜೆಕ್ಟ್ ಎಲಿಫೆಂಟ್? ಹಾಗಾದರೆ ಇಲ್ಲಿ ನೋಡ್ತಾ ಹೋಗೋಣ. ಆಪ್ಷನ್ ಎ 1972ರಲ್ಲಿ ಸಿಂಹ ಯೋಜನೆ ಜಾರಿಗೆ ಬರ್ತದೆ, ಪ್ರಾಜೆಕ್ಟ್ ಲಯನ್. ಆಪ್ಷನ್ ಬಿ 1973ರಲ್ಲಿ ಹುಲಿ ಯೋಜನೆ ನೋಡ್ತೀವಿ, ಪ್ರಾಜೆಕ್ಟ್ ಟೈಗರ್. 1975ರಲ್ಲಿ ಮೊಸಳೆ ಯೋಜನೆ ನೋಡ್ತೀವಿ. ಅದೇ ರೀತಿ 1992ರಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ನ ನೋಡ್ತಾ ಹೋಗ್ತೀವಿ. ಆಗಸ್ಟ್ 12ನ್ನು ವಿಶ್ವ ಆನೆಗಳ ದಿನವನ್ನಾಗಿ ಆಚರಿಸಲಾಗುವುದು ಅಂತ ನೋಡ್ತಾ ಹೋಗ್ತೀವಿ. ಹಾಗಾದರೆ ಕ್ವಶನ್ ನಂಬರ್ 7, ರೇಗೂರು ಮಣ್ಣು ಯಾವ ಬೆಳೆಗೆ ಅತಿ ಸೂಕ್ತವಾಗಿದೆ ಅಂತ ಕೇಳಿದಾರೆ. ಹಾಗಾದರೆ ಈ ರೇಗೂರು ಮಣ್ಣು ಅಂತಂದ್ರೆ ಕಪ್ಪು ಮಣ್ಣು. ಕಪ್ಪು ಮಣ್ಣಿನ ಮತ್ತೊಂದು ಹೆಸರೇ ರೇಗೂರು ಮಣ್ಣು. ಇದು ಯಾವ ಬೆಳೆಗೆ ಅತಿ ಸೂಕ್ತವಾಗಿದೆ ಅಂತ ಕೇಳಿದಾರೆ. ಇಲ್ಲಿ option B is right answer, ಹತ್ತಿ. ಹತ್ತಿ ಬೆಳೆಗೆ ಕಪ್ಪು ಮಣ್ಣು ಅತಿ ಸೂಕ್ತವಾದ ಮಣ್ಣಾಗಿದೆ ಅಂತ ನೋಡ್ತಾ ಹೋಗ್ತೀವಿ. ಯಾಕಂದರೆ ಇದು ಕಪ್ಪು ಮಣ್ಣು ಅತಿ ತೇವಾಂಶವನ್ನು ಇಟ್ಟುಕೊಳ್ಳುವ ಮಣ್ಣಾಗಿದೆ ಅಂತ ನೋಡ್ತಾ ಹೋಗ್ತೀವಿ. ಕ್ವಶನ್ ನಂಬರ್ 8, ಭಾರತದಲ್ಲಿ ಜೀವಿಗೋಳ ಧಾಮವನ್ನು ಸ್ಥಾಪಿಸಿದ್ದು ಎಲ್ಲಿ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎ ನೀಲಗಿರಿಯಲ್ಲಿ. ಜೀವಗೋಳ ಧಾಮವನ್ನು ನೀಲಗಿರಿಯಲ್ಲಿ ಸ್ಥಾಪಿಸೋದನ್ನ ನೋಡ್ತಾ ಹೋಗ್ತೀವಿ. ಇಲ್ಲಿ ನೋಡಬೇಕಾಗಿದ್ದು ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುವ ಸ್ಥಳ ಕೂಡ ನೀಲಗಿರಿ ಬೆಟ್ಟಗಳಲ್ಲಿ. ಕ್ವಶನ್ ನಂಬರ್ 9, ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು ಅಂತ ಕೇಳಿದಾರೆ. ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು ಅಂತ ಕೇಳಿದಾರೆ. ಇಲ್ಲಿ ನೋಡ್ತಾ ಹೋಗೋಣ. ಅತ್ಯಂತ ಕೆಳಪದರ ಯಾವುದಪ್ಪ ಅಂದ್ರೆ option D is right answer, ಪರಿವರ್ತನಾ ಮಂಡಲ.
ತದನಂತರದಲ್ಲಿ ಬರ್ತಕ್ಕಂಥ ಮಂಡಲ ಸಮೋಷ್ಣ ಮಂಡಲ, ಸ್ಟ್ರಾಟೋಸ್ಫಿಯರ್. ತದನಂತರದಲ್ಲಿ ಮಧ್ಯಂತರ ಮಂಡಲ, ತದನಂತರದಲ್ಲಿ ಉಷ್ಣಮಂಡಲ. ಅದಾದ ತಕ್ಷಣ ಅತ್ಯಂತ ಹೊರ ವಲಯ ಯಾವಪ್ಪ ಅಂದ್ರೆ ಬಾಹ್ಯ ಮಂಡಲ, ಅಯಾನೋಸ್ಫಿಯರ್ ಅಂತ ಕರಿತೀವಿ. ಕ್ವಶನ್ ನಂಬರ್ 10, ಮಣ್ಣಿನಲ್ಲಿ ಕಂಡುಬರುವ ಆಮ್ಲ ಯಾವುದು ಅಂತ ಕೇಳಿದಾರೆ. ಇಲ್ಲಿ ನೋಡ್ತಾ ಹೋಗೋಣ. ಆಪ್ಷನ್ ಎ ಇದು ರೈಟ್ ಆನ್ಸರ್, ಹ್ಯೂಮಿಕ್ ಆಮ್ಲ. ಮಣ್ಣಿನಲ್ಲಿ ಹ್ಯೂಮಿಕ್ ಆಮ್ಲ ಕಂಡು ಬರ್ತದೆ ಅಂತ ನೋಡ್ತಾ ಹೋಗ್ತೀವಿ. ಈ ಲ್ಯಾಕ್ಟಿಕ್ ಆಮ್ಲವು ಮೊಸರಿನಲ್ಲಿ ಕಂಡು ಬರ್ತದ ಅಂತ ನೋಡ್ತಾ ಹೋಗ್ತೀವಿ. ಸಲ್ಫೂರಿಕ್ ಆಮ್ಲವು ಕಾರಿನ ಬ್ಯಾಟ್ರಿಗಳಲ್ಲಿ ಕಂಡು ಬರ್ತದೆ ಅಂತ ನೋಡ್ತಾ ಹೋಗ್ತೀವಿ, ಕಾರಿನ ಬ್ಯಾಟ್ರಿ. ಆಮೇಲೆ ಅಸ್ಕಾರ್ಬಿಕ್ ಆಮ್ಲವು ವಿಟಮಿನ್ ಸಿಯಲ್ಲಿ ಕಂಡುಬರ್ತಕ್ಕಂಥ ಆಮ್ಲವಾಗಿದೆ ಅಂತ ನೋಡ್ತಾ ಹೋಗ್ತೀವಿ. ಹಾಗಾದರೆ ಕ್ವಶನ್ ನಂಬರ್ 11, ಹಟ್ಟಿ ಚಿನ್ನದ ಗಣಿಗಳು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿವೆ ಅಂತ ಕೇಳಿದಾರೆ. ಇದಕ್ಕೆ ಆಪ್ಷನ್ ನೋಡ್ತಾ ಹೋಗೋಣ. ಕೋಲಾರ, ಬೆಳಗಾವಿ, ರಾಯಚೂರು, ಕೊಪ್ಪಳ. ಇದಕ್ಕೆ ಸರಿಯಾದ ಉತ್ತರ option C right answer, Raichur. ಈ ಹಟ್ಟಿ ಚಿನ್ನದ ಗಣಿಗಳು ರಾಯಚೂರಿನಲ್ಲಿ ಕಂಡು ಬರ್ತಾವಂತ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಕೋಲಾರದಲ್ಲಿ ಕೂಡ ಚಿನ್ನದ ಗಣಿ ಅದಾವ ಅಂತ ನೋಡ್ತಾ ಹೋಗ್ತೀವಿ, KGF. Question number 12, ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ನಂದಿ ಬೆಟ್ಟವಿದೆ ಅಂತ ಕೇಳಿದಾರೆ. ನಂದಿ ಬೆಟ್ಟ ಇಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು. ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಸಿ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧ ನಂದಿ ಬೆಟ್ಟನ ಐತಿ ಅಂತ ನೋಡ್ತಾ ಹೋಗ್ತೀವಿ. ಹಾಗಾದರೆ ಕ್ವಶನ್ ನಂಬರ್ 13, ಕೆಳಗಿನ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ ಅಂತ ಕೇಳಿದ್ದಾರೆ. ಕೆಳಗಿನ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ನೋಡ್ತಾ ಹೋಗೋಣ. ಆಪ್ಷನ್ ಎ ತುಂಗಭದ್ರಾ, ಮಲಪ್ರಭಾ, ಘಟಪ್ರಭಾ, ಅಮರಾವತಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅಮರಾವತಿ. ಈ ಅಮರಾವತಿ ನದಿಯು ಕೃಷ್ಣಾ ನದಿಯ ಉಪನದಿ ಅಲ್ಲ ಅಂತ ನೋಡ್ತಾ ಹೋಗ್ತೀವಿ. ತುಂಗಭದ್ರಾ, ಮಲಪ್ರಭಾ, ಘಟಪ್ರಭಾ, ಅದೇ ರೀತಿ ಧೋನಿ ಇವು ಕೃಷ್ಣಾ ನದಿಯ ಉಪನದಿ ಅದಾವ ಅಂತ ನೋಡ್ತಾ ಹೋಗ್ತೀವಿ. ಕ್ವಶನ್ ನಂಬರ್ 14, ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವ ಬಂದರನ್ನು ಕರೆಯುತ್ತಾರೆ ಅಂತ ಕೇಳಿದಾರೆ. ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. ಮರ್ಮ್ ಗೋವಾ ಬಂದರು, ನವಮಂಗಳೂರು ಬಂದರು, ಕೊಚ್ಚಿ ಬಂದರು, ಮುಂಬೈ ಬಂದರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದು ರೈಟ್ ಆನ್ಸರ್, ಕೊಚ್ಚಿ ಬಂದರು. ಈ ಕೊಚ್ಚಿ ಬಂದರನ್ನು ಅರಬ್ಬಿ ಸಮುದ್ರದ ರಾಣಿ ಎಂದು ಕರಿತಾ ಹೋಗ್ತೀವಿ. ಇಲ್ಲಿ ಕರ್ನಾಟಕದ ಹೆಬ್ಬಾಗಿಲು ಎಂದು ನವಮಂಗಳೂರು ಬಂದರನ್ನು ಕರಿತಾ ಹೋಗ್ತೀವಿ. ಕ್ವಶನ್ ನಂಬರ್ 15, ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳಿದಾರೆ. ಇಲ್ಲಿ ನೋಡ್ತಾ ಹೋಗೋಣ. ಕಾಂಚಿರಂಗ, ಜಿಮ್ ಕಾರ್ಬೆಟ್, ಹೇಮಿಸ್ ರಾಷ್ಟ್ರೀಯ ಉದ್ಯಾನವನ, ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದು ರೈಟ್ ಆನ್ಸರ್, ಹೇಮಿಸ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಆಗಿದೆ ಅಂತ ನೋಡ್ತಾ ಹೋಗ್ತೀವಿ. ಇದು ಬರ್ತಕ್ಕಂಥದ್ದು ಲಡಾಖ್ನಲ್ಲಿ. ಇವತ್ತಿನ ಕ್ಲಾಸ್ ಇಷ್ಟ ಆಗಿರ್ತದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.